ಹಳ್ಳಿ ಗ್ರಾಮದಲ್ಲಿ ನಾವು ಆದಿಕಾಲದಿಂದಲೂ ಕಾಲಭೈರವೇಶ್ವರ ಇಲ್ಲಿ ನೆಲೆಗೊಂಡು ಈ ಊರಿನ ಎಲ್ಲ ಜನರ ಸಕಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಂಡು ಬಂದಿರ್ತಾರೆ ಈ ದೈವ. ಆದಾಗಿ ಈ ಶಿವರಾತ್ರಿ ಪ್ರಯುಕ್ತ ಪ್ರತಿ ವರ್ಷ ಶಿವರಾತ್ರಿ ಪ್ರಯುಕ್ತ ಈ ಕಾಲಭೈರವೇಶ್ವರನಿಗೆ ಒಂದು ಅಭಿಷೇಕ ಮಾಡಿ ಅನ್ನ ಸಂತರ್ಪಣೆಯನ್ನು ಕೂಡ ನಾವು ಕೈಗೊಂಡಿರ್ತೀವಿ ಪ್ರತಿ ವರ್ಷವೂ ಕೂಡ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಶ್ರೀ ಮಾರುತಿ ಬೇಕರ್ನ ಮಾಲೀಕರಾದಂಥ ಜಿ ರವಿಕಿರಣ್ರವರು ಈ ದೇವರಿಗೆ ಈ 3-4 ವರ್ಷದಿಂದಲೂ ಕೂಡ ತಮ್ಮ ತನುಮನ ಧನ ಎಲ್ಲವನ್ನೂ ಅರ್ಪಿಸಿ ಈ ಒಂದು ಅನ್ನ ಸಂತರ್ಪಣೆಯಲ್ಲಿ ಪೂರ್ತಿ ಅವರೇ ಕೈಗೊಂಡು ಅನ್ನ ಸಂತರ್ಪಣೆ ಕೈಗೊಂಡಿರ್ತಾರೆ ಈ 3-4 ವರ್ಷದಿಂದ. ತುಂಬ ಸಂತೋಷ ಅವರಿಗೆ. ಈ ದೇವ್ರ ಕಡೆಯಿಂದ ಅವರ ದೇವ್ರ ಕಡೆಯಿಂದ ಅವ್ರಿಗೆಲ್ಲ ತುಂಬ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳಿಕೊಂಡು ಅವರಿಗೆ ಒಂದು ತಮ್ಮ ದೇವ್ರ
ಆರೋಗ್ಯ ಐಶ್ವರ್ಯ ಕೊಟ್ಟು ನಮ್ಮ ದೇವರಿಗೆ ನಮ್ಮ ರವಿ ಕಿರಣ, ನವೀನ್, ನಮ್ಮ ಹುಡುಗರು 16 ಜನ, ಅಶೋಕ್ ಶ್ರಮಿಸಿ ಕೆಲಸ ಮಾಡಿ ಅವರಿಗೆ ಬೋನಸ್ ಆರೋಗ್ಯ ಕೊಟ್ಟು ಮುಂದಿನ ಒಂದು ಸೌಲಭ್ಯಕ್ಕೆ ನಮ್ಮ ದೇವಸ್ಥಾನ ಕಟ್ಟಡಿಗೆ ನಿಮಗೆ ಸಹಕಾರ ಬೇಕಂತ ನಾನು ಕೇಳ್ತಾ, ಪ್ರತಿಯೊಬ್ಬರು ಹಳ್ಳಿಗೆ ಬಂದು ನಮ್ಮ ದೇವರ ಕೃಪೆಗೆ ಪಾತ್ರರಾಗಿ ಮುಂದೆ ಯಶಸ್ವಿಯಾಗಿ ಕೊಡಲಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥಿಸ್ತೀನಿ.
ನವೀನ್, ಅಶೋಕ್ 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 ಆಮೇಲೆ ನಮಗೂ
ತುಂಬ ಹೃದಯ ಧನ್ಯವಾದಗಳು. ಏನಕ್ಕೆ ಅಂದರೆ ನಮ್ಮ ಫ್ಯಾಕ್ಟ್ರಿ ಶ್ರೀ ಮಾರುತಿ ಬೇಕರ್ಸ್ ಅಂತ ಬೆಂಗಳೂರಲ್ಲಿದೆ. ನಮ್ಮದು ಫ್ಯಾಕ್ಟ್ರಿ ಇದೆ, ಬಿಸ್ಕೆಟ್ ಫ್ಯಾಕ್ಟ್ರಿ. ಆ ಬಿಸ್ಕೆಟ್ ಫ್ಯಾಕ್ಟ್ರಿಲಿ ನಮ್ಮ ಹುಡುಗರು ಗಂಗಾ, ಲಿಂಗ, ಜೋಗಿ, ಉಮೇಶ ಅಂತ ತುಂಬ ಒಂದು 10 ಜನ, ಚೇತು ಅಂತೆಲ್ಲ ಇದ್ದಾರೆ. ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ. ಅವರು ತುಂಬ ಖುಷಿಯಾಗಿ ಬಂದು, ಅಣ್ಣ ನಮಗೆ ಈ ಥರ ದೇವ್ರ ಕಾರ್ಯ ನಡೆಸ್ತಾ ಇದ್ದೀವಿ, ನಮಗೆ ಬೇಕು ಹಿಂಗೆ ಈ ಥರ ಆ ಥರ ಊಟದ್ದು ಉಪಚಾರಗಳು ಏನೇ ಇದ್ರೂ ನೀವು ನೋಡ್ಸ್ಕೊಡ್ಬೇಕು ಅಂತ ಕೇಳಿದ್ರು. ಹಾಗಾಗಿ ನಮ್ಮ ಕಿರಣಣ್ಣವರು ಬಂದು ಎಲ್ಲ ಆಯಿತು, ಏನೇ ಇರಲಿ ನಾನು ಮಾಡ್ಕೊಡ್ತೀನಿ, ಆಯಿತು ಕಣೋ, ನಮ್ಮ ಕೈಲಾದಷ್ಟು ಮಾಡ್ತೀವಿ ಮಾಡಿ ಅಂದ್ಕೊಂಡು 3 ವರ್ಷದಿಂದ ನಮ್ಮ ಕೈಲಾದಷ್ಟು ಮಾಡ್ಕೊ ಬರ್ತಾ ಇದ್ದೀವಿ. ಇನ್ನು ಮುಂದೆ ಏನಾಗುತ್ತೆ ಅದನ್ನು ಮುಂದೆ ಹಂಗೆ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀವಿ, ಬಿಡಲ್ಲ, ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಅವರು ನಮ್ಮ ಫ್ಯಾಕ್ಟ್ರಿಲಿ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾರೆ ಎಲ್ಲ ಹುಡುಗರು. ಹಂಗಾಗಿ ನಮಗೆ ತುಂಬ ಖುಷಿಯಾಗುತ್ತೆ. ಈ ಊರಿಗೆ ಬಂದು ನಮ್ದಾದಷ್ಟು ಕೈಲಾದಷ್ಟು ಸಹಾಯ ಮಾಡೋಣ ಅಂತ ನಾವು ಇಷ್ಟು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ದೇವರು ಹಿಂಗೆ ಇನ್ನೂ ಹೆಚ್ಚು ಹೆಚ್ಚು ನಮಗೆ ಇನ್ನೂ ಕೊಡಲಿ, ಇನ್ನೂ ನಾವು ಇನ್ನೂ ಹೆಚ್ಚು ಹೆಚ್ಚು ಮಾಡ್ಕೊಂಡು ಬರೋಕ್ಕೆ ಅನುಕೂಲ ಮಾಡ್ಕೊಳ್ಳಿ ಅಂತ ಆ ದೇವ್ರನ್ನ ಪ್ರಾರ್ಥಿಸ್ಕೊಳ್ತೀವಿ ಅಷ್ಟೇ.
ಧನ್ಯವಾದ. ನಾವು ಶ್ರೀ ಮಾರುತಿ ಬೇಕರ್ಸ್ ಬೇಕ್ರಿ ನಡೆಸ್ತಾ ಇದ್ದೀವಿ ಬೆಂಗಳೂರಲ್ಲಿ. ಗಂಗಾ ಮತ್ತು ಜೋಗಿ, ಇನ್ನು ಉಮೇಶ, ಇನ್ಯಾರು ಇದ್ದಾರೆ, ಚೇತು, ಲೋಕಿ, ಪ್ರವೀಣ, ರವಿ, ಯೋಗೇಶ, ಲಿಂಗ, ಇನ್ನು ಒಂದಷ್ಟು ಜನ ಹುಡುಗರು ನಮ್ಮ ಬೇಕ್ರಲ್ಲೇ ಕೆಲಸ ಮಾಡ್ತಿದ್ದಾರೆ. ಸುಮಾರು ಒಂದು 10 ವರ್ಷದಿಂದ ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ. ಇವಾಗ ಒಂದು 3-4 ವರ್ಷದಿಂದ ನಮಗೆ ದೇವಸ್ಥಾನಕ್ಕೆ ಸೇವೆ ಮಾಡೋಕ್ಕೆ ಅವ್ರ ಕಡೆಯಿಂದ ಇದಾಗಿದ್ದರಿಂದ ಮಾಡ್ತಾಯಿದ್ದೀವಿ. ಇನ್ನು ಮುಂದಕ್ಕೆ ನಮ್ಮ ಕೈ ಆಗಿದ್ದು ಇನ್ನೂ ಏನೇನು ಮಾಡೋಕ್ಕಾಗುತ್ತೋ ಮಾಡಿಕೊಡ್ತೀವಿ. ನಾವು ದೇವಸ್ಥಾನಕ್ಕೆ ಪ್ರತಿ ವರ್ಷ ಎಲ್ಲ ಕಡೆನೂ ಮಾಡ್ತೀವಿ. ಅದೇ ಥರ ಎಲ್ಲ ಎಲ್ಲ ದೇವಸ್ಥಾನದಲ್ಲೂ ಮಾಡ್ತಾ ಇರ್ತೀವಿ. ಇಲ್ಲಿ ಮಾಡಿದ್ದು ನಮ್ಗೆ ತುಂಬ ಖುಷಿ. ನಮ್ಮ ಕೈಲಿ ಇನ್ನೂ ಏನಾಗುತ್ತೋ ಖಂಡಿತ ಮಾಡ್ತೀವಿ.
ಮತ್ತೆ ಹೊಸಳ್ಳಿ ಜನಗಳ ಪ್ರೀತಿ ಬಗ್ಗೆ ನಿಮ್ಮ ಅನಿಸಿಕೆ?
ನಮ್ಮ ಹುಡುಗರಂತೂ ತುಂಬ ಒಳ್ಳೆ ಹುಡುಗರು, ತುಂಬ
ನಿಮಗೆ ಉಪಯೋಗ ಆಗಿರೋದು.
ಒಳ್ಳೆ ಕೆಲಸ ಮಾಡೋದ್ರಲ್ಲಂತೂ ಏನು ಮಾತಾಡೋಂಗಿಲ್ಲ. ಏನು ಕೆಲಸ ಹೇಳಿದ್ರು ಮಾಡ್ತಾರೆ. ಎಲ್ಲ ಹುಡುಗರು ತುಂಬ ಒಳ್ಳೆ ಹುಡುಗರು, ಒಳ್ಳೆ ಹುಡುಗರೆ.